ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕಂತೀನಿ. ಸಂಡೇ ದಿನ ಮಾಡ್ತಿರುವಂತಹ ವ್ಲಾಗ್ ಇದು. ಸ್ವಲ್ಪ ವ್ಲಾಗ್ ಸ್ಟಾರ್ಟ್ ಮಾಡೋದು ಲೇಟ್ ಆಯ್ತು ಅಂತಾನೆ ಹೇಳ್ಬೋದು, ಯಾಕಂದ್ರೆ ಎದ್ದಿದ್ದು ಲೇಟು. ಸೊ ಆಬ್ವಿಯಸ್ಲಿ ಸಂಡೇ ಅಲ್ವಾ, ಸ್ವಲ್ಪ ಏಳೋದು ಲೇಟನ ಆಗ್ತೈತಿ. ಸೊ ಈಗ ಎದ್ದು ಫಸ್ಟ್ ಫ್ರೆಶ್ ಅಪ್ ಆಗಿ ಗಂಜಿ ಕುಡ್ಕೊಂಡು ಆಮೇಲೆ ನಾಷ್ಟಕ್ಕೆ ಪ್ರಿಪೇರ್ ಮಾಡಕ್ಕಂತೇಳಿ ಈಗ ಕಿಚನ್ಗೆ ಬಂದೀನಿ. ಇನ್ನು ಇನ್ಮ್ಯಾಗ ಪ್ರಿಪೇರ್ ಮಾಡಬೇಕು. ಸೊ ಇವತ್ತು ನಾಷ್ಟಕ್ಕೆ ಏನು ಮಾಡಕ್ಕಂತೀನಿ ಅಂತಂದ್ರೆ ಫ್ರೆಂಡ್ಸು, ಆಲೂ ಪರೋಟ ಮಾಡಬೇಕು ಅಂತ ಹೇಳಿ ಅನ್ಕೊಂಡೆ. ಸೊ ಆಲೂ ಪರೋಟನೂ ಮಾಡಿ ತುಂಬ ದಿನಗಳಾಯಿತು, ದಿನಗಳಲ್ಲ ಆ್ಯಕ್ಚುಲಿ ವರ್ಷಗಳಾಗೈತಿ, ಮಾಡೇ ಇಲ್ಲ ನಾನು. ಸೊ ಆಲೂ ಪರೋಟ ಮಾಡಬೇಕು ಅಂತ ಅನ್ಕೊಂಡೆ, ಬಟ್ ಆಲೂಗಡ್ಡೆ ನಾಲ್ಕದವು, ಸೊ ನಾಲ್ಕು ಸಾಲಂಗಿಲ್ಲ, ಮತ್ತೇನು ಮಾಡೋದು ಅಂತೇಳಿ ಓಕೆ ವೆಜಿಟೇಬಲ್ ಪರೋಟ ಮಾಡೋಣ ಅಂತ ಹೇಳಿ ಅನ್ಕೊಂಡಿನಿ. ವೆಜಿಟೇಬಲ್ ಪರೋಟ ನಾನು ಒನ್ ಟೈಮ್ನು ಮಾಡಿಲ್ಲ. ಸೊ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡೋಣ ಅಂತ ಅನ್ಕೊಂಡಿನಿ. ವೆಜಿಟೇಬಲ್ ಪರೋಟ ಮಾಡೋಕೆ ನಿನ್ನೆ ಹಸ್ಬೆಂಡ್ ನೋಡ್ರಿ ಸೊಪ್ಪು ತೊಗೊಂಬಂದಿರ, ಮೆಂತ್ಯ ಸೊಪ್ಪು. ಸೊ ಮೆಂತ್ಯ ಸೊಪ್ಪನ್ನು ಹಾಕಿ ಪರೋಟ ಮಾಡೋಣ ಅಂತ ಅನ್ಕೊಂಡಿನಿ. ಇದನ್ನೆಲ್ಲ ಈಗ ಸೊಪ್ಪನ್ನ ಬಿಡಿಸಿ ಇಟ್ಕೋಬೇಕು, ಸೋಸಿ. ಹೊಳ್ಯಾಡಕಂತೈತ್ ನೋಡಿ, ಹೆಂಗೋ ಮಾಡ್ತೀನಿ ನೋಡ್ತೀರಾ, ಮಾಡ್ತೀನಿ ಟೇಸ್ಟ್ ಮಾಡಕ್ ಅಂತೀನಿ. ಆಮೇಲೆ ಕ್ಯಾರೆಟು ಬೀನ್ಸ್ನು ಅದಾವು. ಸೊ ಕ್ಯಾರೆಟು ಬೀನ್ಸ್ ಅದಾವು. ಸೊ ಇವನ್ನೆಲ್ಲ ಹಾಕಿ ಮಾಡೋಣ ಅಂತ ಅನ್ಕೊಂಡಿನಿ ವೆಜಿಟೇಬಲ್ ಪರೋಟ. ಸೊ ಆ ರೆಸಿಪಿನೂ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನಾನು ತುಂಬ ದಿನಗಳಾಯಿತು ನಿಮ್ಮ ಜೋಡಿ ಯಾವ ರೆಸಿಪಿನೂ ಶೇರ್ ಮಾಡ್ಕೊಂಡಿಲ್ಲ. ಸೊ ಸಮಥಿಂಗ್ ಡಿಫ್ರೆಂಟ್ ಏನಾದರೂ ಇರಲಿ ಅಂಥೇಳಿ ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಮಾಡಕ್ಕಂತೀನಿ. ಅದು ತುಂಬ ವರ್ಷಗಳ ನಂತರ ಮಾಡ್ತಾ ಇರೋದು ಪರೋಟನ. ಮೊದಲು ಹಿಂಗೆ ವಾರಕ್ಕೆ 15 ದಿನಕ್ಕೆ ಒನ್ ಟೈಮ್ ಆದರೂ ಆಲೂ ಪರೋಟ ಮಾಡ್ತಿದ್ದೆ. ಸೊ ಈ ನಡುವೆ ಒಂದು ಸ್ವಲ್ಪ ದಿನ ಆಮೇಲೆ ಬಿಟ್ಬಿಟ್ಟೆ, ಆಮೇಲೆ ಬಿಟ್ಟು ಬಿಟ್ಟು ಹಾಗೆ ಬಿಡ್ತಾನೆ ಹೋಗ್ಬಿಟ್ಟಿನಿ, ಮತ್ತೆ ಮಾಡೇ ಇಲ್ಲ. ಸೊ ಅರವಿನೂ ಒಂದು ತಿಂಗಳು ಬ್ಯಾಕು ಕೇಳಿದ್ದವನು, ಮಮ್ಮಿ ಆಲೂ ಪರೋಟ ಮಾಡಿಕೊಡು ಅಂತೇಳಿ. ಯಾಕಂದ್ರೆ ಅವ್ರ ಸ್ಕೂಲ್ನಾಗ ಯಾರು ಮಕ್ಕಳು ತೊಗೊಂಬಂದಿರ್ತಾರಲ್ಲ, ಸೊ ಅವ್ರನ್ನ ನೋಡಿ ಮಮ್ಮಿ ಆಲೂ ಪರೋಟ ಮಾಡ್ಕೊಡು ಮಾಡ್ಕೊಡು ಅಂದಿದ್ದ. ಸೊ ರೀಸೆಂಟಾಗಿ ಈಗ ಊರಿಗೆ ಹೋಗಿ ಬಂದಾದ್ಮ್ಯಾಗ ಸಂಜಿಗೆ ಕುಬ್ಸ ಮಾಡ್ಕೊಂಡು ಬಂದಾದ್ಮ್ಯಾಗ ಅವನಿಗೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯ್ತು ಮತ್ತೆ. ಸೊ ಹಾಗಾಗಿ ಈ ನಡುವೆ ಒಂದು 3 ತಿಂಗಳಿಂದ ಅಂತ ಇಂಥ ಏನೂ ರೆಸಿಪಿ ಮಾಡಿಲ್ಲ ನಾನು. ಸೊ ಆಫ್ಟರ್ ಲಾಂಗ್ ಟೈಮ್ ಆದ್ಮ್ಯಾಗ ಸೊ ಇವತ್ತು ಒಂದು ಡಿಫ್ರೆಂಟ್ ರೆಸಿಪಿ ಮಾಡಕ್ಕಂತೀನಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತೇಳಿ ನೋಡೋಣ ಅಂತ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಇನ್ನೂ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದ್ರೆ ವ್ಲಾಗ್ ನೋಡಿದ್ಮ್ಯಾಗ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ್. ನಿಮ್ಮೆಲ್ಲರ ಸಪೋರ್ಟ್ ಪ್ರೀತಿ ಬೇಕು, ದಯವಿಟ್ಟು ಲೈಕ್ ಮಾಡಿ ವ್ಲಾಗ್ ನೋಡಿದ್ಮ್ಯಾಗ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ. ಸ್ವಲ್ಪನಾದ್ರೂ ಈ ವ್ಲಾಗ್ ಇಷ್ಟ ಆಗಿದ್ರ ಶೇರ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಸೊ ಬರ್ರಿ ಈಗ ಹೆಂಗ್ ಮಾಡೋದು ಅಂತ ಹೇಳಿ ನೋಡೋಣ. ಆಲೂಗಡ್ಡೆ ಕುದಿಸ್ಕೊಂಡಿನಿ. ಸೊ ಈಗ ಸೊಪ್ಪು ಮತ್ತು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಆಮ್ಯಾಗ ನಿಮ್ಗೆ ಸಿಗ್ತೀನಿ.
ಬಡ್ಡಿ.
ಹಿಂಗೆ ಎಲೆ ಎಲೆ ಚೂಟ್ಬೇಕು, ಹಿಂಗೆ ಚೆನ್ನಾಗಿರೋ ಚೂಟ್ಬೇಕ. ಮತ್ತೆ ಯೆಲ್ಲೋ ಕಲರ್ ಆಗಿರ್ತಾವ ಒಂದೊಂದು, ಯೆಲ್ಲೋ ಕಲರ್ ಆಗಿರೋ ತಗೋಬಾರ್ದು ಏನ. ಮತ್ತೆ ಹುಳ ಬಿದ್ದಿರ್ತಾವು, ಅವನು ಚೂಟ್ಬಾರ್ದು. ಅದಕ್ಕೆ ನಿನ್ಗೆ ಹೇಳ್ಕೊಡಕಂತೀನಿ. ಯಾರಿಗೂ ಏನು ಫಸ್ಟ್ ಗೊತ್ತಾಗಂಗಿಲ್ಲ ನೀಟ. ನಮಗರ ಏನದ ಒಮ್ಮಿದ್ದೊಮ್ಗೆ ಕಲ್ತು ಬಂದೀವನ ಏನ ಗೊತ್ತಾಗದಿಲ್ಲ. ನಾ ಈಗ ಅದೇ ನಿನ್ಗೆ ಹೇಳ್ಕೊಡಕ ಚಂದ ಕಡೆ ಇಲ್ಲಿ ಚಂದ ಕರ್ಕೊಂಡು ಕುಂತೀನಿ ನೀನ. ಮತ್ತೆ ಹೇಳ್ಕೊಡಕ ನಿನ್ ಕರ್ಕೊಂಡು ಕುಂದ್ರಸ್ಕೊಂಡಿನಿ ಇಲ್ಲಿ. ಈಗ ನೀ ಸ್ಕೂಲಿಗೆ ಹೋದಗಡೆನ ಒಮ್ಮಿದೊಮ್ಗೆ ಹೋಗಿ ಡೈರೆಕ್ಟ್ ಓದಕ್ ಅಂತ ಬಿಟ್ಟಿನ? ಮತ್ತೆ ಇದನ್ನು ಹಂಗ, ಎಲ್ಲದೂ ಹಂಗ ಬರಂಗಿಲ್ಲ ಅಲ್ಲಿ ಒಮ್ಮಿದೊಮ್ಗೆ. ಚಂದಾಗ ಸೋಸು.
ಈಗ ನೋಡ್ರಿ ಫ್ರೆಂಡ್ಸ್, ಮೆಂತ್ಯ ಸೊಪ್ಪನ್ನ ನೀಟಾಗಿ ಸೋಸ್ಕೊಂಡಾಯ್ತು. ಇವಾಗ ಇದನ್ನ ಒಂದೆರಡು ಮೂರು ಸತಿ ತೊಳ್ಕೊಂಡು ಬರೋಣ.
Buy one get one free.
Carrot ತುರ್ಕೊಳಕಂತೀನಿ.
Vegetable parotta.
ನಾನು ಇವತ್ತ ಫಸ್ಟ್ ಟೈಮ್ ಮಾಡಾಕಂತೀನಿ. ಆಲೂ ಪರೋಟ ಮಾಡಿನ ಸುಮಾರು ಸಲ ಆಲೂ ಪರೋಟ ಮಾಡೀನಿ. ಇದು ಫಸ್ಟ್ ಟೈಮ್ ವೆಜಿಟೇಬಲ್ ಪರೋಟ ಮಾಡಾಕತ್ತೀನಿ. ಟೇಸ್ಟ್ ಮಾಡಾಕಂತೀರಾಳ ಇವತ್ತು. ಓಕೆ ಫ್ರೆಂಡ್ಸ್, ವೆಜಿಟೇಬಲ್ ಪಲಾವ್ ಮಾಡೋದಕ್ಕೆ ನಾನು ಫಸ್ಟು ಆಲೂಗಡ್ಡೆನ ಕುದಿಯೋಕೆ ಇಟ್ಕೊಂಡಿದ್ದೆ. ಸೊ ಇವು ಕುದ್ದಿದ್ದವು. ಇವಾಗ ಇವನ್ನ ಸಿಪ್ಪೆ ಬಿಡಿಸ್ಕೊಂಡ್ಬಿಡೋಣ. ಸುಡು ಸುಡುದು ಸಿಪ್ಪೆ ಬಿಡಿಸ್ಕೊಳಕ್ಕೆ ಆಗಂಗಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ 1 ನಿಮಿಷ 2 ನಿಮಿಷ ತಣ್ಣೀರು ಹಾಕಿ ಇಟ್ಟಿದ್ದೆ. ಇಲ್ಲ ಅಂತಂದ್ರೆ ಒಂದು ಎರಡು ಸತಿ ತಣ್ಣೀರಲ್ಲಿ ತೊಳ್ಕೊಂಡು ಸಿಪ್ಪೆ ಬಿಡಿಸಿದ್ರು ಆಗುತ್ತೆ. ಸೊ ಚೆನ್ನಾಗಿ ಕೈಯಲ್ಲೇ ಸ್ಮ್ಯಾಶ್ ಮಾಡಿಕೊಂಡೆ ನಾನು. ಸ್ಮ್ಯಾಶರಿಂದ ಬೇಕಿದ್ರು ನೀವು ಸ್ಮ್ಯಾಶ್ ಮಾಡ್ಕೋಬೋದು. ಒಂದು ಸ್ವಲ್ಪನೂ ಗಡ್ಡೆ ಗಡ್ಡೆ ಇರಬಾರ್ದು. ಸೊ ಆ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು. ಹಾಗೆ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡು ಅದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಕ್ಯಾರೆಟ್ನ ತುರಿದಿಟ್ಕೊಂಡಿನಿ, ಉಳ್ಳಾಗಡ್ಡಿನೂ ಸಣ್ಣದಾಗಿ ಕಟ್ ಮಾಡ್ಕೊಂಡಿನಿ. ಹಾಗೆ ಮಿಕ್ಸಿ ಜಾರ್ಗೆ ಹಸಿಮೆಣ್ಸಿನ್ಕಾಯಿ ಹಾಗೆ ಬೀನ್ಸು, ಟೊಮೊಟೊವನ್ನು ಇದಿಷ್ಟನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿನಿ. ಬೀನ್ಸ್ ಯಾಕಪ್ಪ ಮಿಕ್ಸಿಗೆ ಹಾಕ್ಕೊಂಡಿನಿ ಅಂತಂದ್ರೆ, ಹಾಗೆ ಸಣ್ಣದಾಗಿ ಎಷ್ಟೇ ಕಟ್ ಮಾಡಿ ಹಾಕಿದ್ರು ಪರೋಟ ಮಾಡಬೇಕಾದ್ರೆ ಹರಿತೈತಿ. ಸೊ ಹಾಗಾಗಿ ಬೀನ್ಸನ್ನು ಮಿಕ್ಸಿ ಮಾಡ್ಕೊಂಬಿಟ್ಟೆ, ಹೆಂಗಿದ್ರು ಮೆಣಸಿನ್ಕಾಯಿ ಮಿಕ್ಸಿ ಮಾಡ್ಕೊತೀನಲ್ಲ ಅಂತೇಳಿ. ಸೊ ಇದಿಷ್ಟನ್ನು ರೆಡಿ ಮಾಡಿಕೊಂಡು ಸೈಡ್ ಇಟ್ಕೊಂಡು ಇವಾಗ ಹಿಟ್ಟನ್ನ ನಾದಿ ಇಟ್ಕೊಳ್ಳೋಣ ಅಂತೇಳಿ. ಸೊ ನಾನು ಗೋಧಿ ಹಿಟ್ಟನ್ನ ತೊಗೊಂಡಿನಿ. ಹಿಟ್ಟನ್ನು ಚೆನ್ನಾಗಿ ಸಾಣಿಸ್ಕೊಂಡು, I mean ಜರಡಿ ಹಿಡ್ಕೊಂಡು ಚೆನ್ನಾಗಿ ನೀರು ಹಾಕಿ ನಾವು ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಿ ನೋಡ್ರಿ ಮಾಮೂಲಿ, ಸೊ ಅದೇ ರೀತಿಯೇ ಕಲಿಸ್ಕೊಂಡು ಸೈಡ್ಗೆ ಇಟ್ಕೊಂಡಿನಿ. ಒಂದು 5-10 ನಿಮಿಷ ಚೆನ್ನಾಗಿ ನೆನಿಲದು. ಸೊ ಇವಾಗ ಈ ಕಡೆ ನಾನು ಸ್ವಲ್ಪ ಒಗ್ಗರಣೆ ಹಾಕ್ಕೊಳಕ್ಕಂತೀನಿ. ಹಾಗೆ ಹಸಿದು ಕೂಡ ನಾವು ಮಿಕ್ಸ್ ಮಾಡಿಬಿಟ್ಟು ಫಿಲ್ ಮಾಡಿ ಕೂಡ ನಾವು ಪರೋಟ ಮಾಡ್ಬೋದು. ಒಂದು ಸ್ವಲ್ಪ ಹಸಿ ವಾಸನೆ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳಕಂತೀನಿ. ಮೆಂತ್ಯ ಸೊಪ್ಪು ಹಾಗೆ ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗಲಿ ಅಂತೇಳಿ. ಸೊ ಇದಿಷ್ಟನ್ನು ಇವಾಗ ಒಗ್ಗರಣೆ ಹಾಕ್ಕೊಳಕಂತೀನಿ. ಸೊ ನೋಡ್ತಾ ಇರ್ಬೋದು, ಉಳ್ಳಾಗಡ್ಡಿ ಹಾಗೆ ಆಲೂಗಡ್ಡೆ, ಮೆಂತ್ಯ ಸೊಪ್ಪು, ತುರಿದಿರೋಂತಹ ಕ್ಯಾರೆಟು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಸೊ ಇದಿಷ್ಟನ್ನು ಹಾಕಿ ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡು ಈಗ ನೋಡ್ರಿ ಪರೋಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡೀನಿ. ಸೊ ಮೊದಲೇ ನಾವು ನಾದಿಟ್ಕೊಂಡಿರುವಂತಹ ಹಿಟ್ಟನ್ನು ಒಂದು ಸ್ವಲ್ಪ ಚಪಾತಿ ಮಾಡೋದಕ್ಕೆ ಎಷ್ಟು ಗಾತ್ರ ಹಿಟ್ಟು ತೊಗೊತೀವೋ ಸೊ ಅದಿಷ್ಟು ತೊಗೊಂಡು ಸಣ್ಣ ಸಣ್ಣದಾಗಿ ಲಟ್ಟಿಸ್ಕೊಳ್ಳೋಣ. ಸೊ ಭಾಳ ದೊಡ್ಡ ಲಟ್ಟಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿರಂಗಿಲ್ಲ. ಯಾವ ಸೈಜ್ ಅಂದರೆ ಪೂರಿ ಮಾಡ್ತೀವಲ್ಲ, ಸೊ ಪೂರಿ ಸೈಜಲ್ಲಿ ಲಟ್ಟಿಸ್ಕೊಂಡ್ರೆ ಸಾಕು, ಫಿಲ್ಲಿಂಗ್ ಆರಾಮಾಗಿ ಮಾಡ್ಕೋಬೋದು. ಭಾಳ ದೊಡ್ಡದಾದ್ರೆ ಫಿಲ್ಲಿಂಗ್ ಮಾಡೋದಕ್ಕೆ ಸರಿ ಅನ್ಸಂಗಿಲ್ಲ. ಸೊ ಇವಾಗ ಫಿಲ್ಲಿಂಗಿಗೆ ಏನೆಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ, ಆಲೂಗಡ್ಡೆ, ಕ್ಯಾರೆಟು, ಮೆಂತ್ಯ ಸೊಪ್ಪು ಅದೆಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ, ಸೊ ಆ ಫಿಲ್ಲಿಂಗ್ನ ಅದ್ರೊಳಗಡೆ ಇಟ್ಟು ಫಿಲ್ ಮಾಡಬೇಕು. ಸೇಮ್ ಹೋಳಿಗೆ ಯಾವ ರೀತಿ ಫಿಲ್ ಮಾಡ್ತೀವೋ ಸೊ ಆ ರೀತಿ ಫಿಲ್ ಮಾಡಿದ್ರೆ ಆಗ್ತೈತಿ. ಹೋಳಿಗೆನ ಕೆಲವರು ಕೈಯಲ್ಲಿ ಇಟ್ಕೊಂಡು ಫಿಲ್ ಮಾಡ್ತಾರೆ, ಇನ್ನು ಕೆಲವರು ಅಲ್ಲೇ ಕೆಳಗಡೆನೇ ಫಿಲ್ ಮಾಡಿಬಿಡ್ತಾರೆ. ಸೊ ಇದನ್ನು ಕೈಯಲ್ಲಿ ಇಟ್ಕೊಂಡು ಫಿಲ್ ಮಾಡೋಕ್ಕಾಗಂಗಿಲ್ಲ. ಸೊ ನಾನು ಫಿಲ್ ಮಾಡಿದ್ನಲ್ಲ, ಸೊ ನೀಟಾಗಿ ಅಬ್ಸರ್ವ್ ಮಾಡಿರಿ. ಸೊ ಆ ರೀತಿ ಫಿಲ್ ಮಾಡಿಕೊಂಡು ಸಣ್ಣದಾಗಿ ಲಟ್ಟಿಸ್ಕೋಬೇಕು. ಭಾಳ ಪ್ರೆಷರ್ ಹಾಕಿ ಲಟ್ಟಿಸ್ಬಾರ್ದು, ನಿಧಾನಕ್ಕೆ ಲಟ್ಟಿಸ್ಕೊಂಡ್ರೆ ಸೊ ಈ ಸೈಜಲ್ಲಿ ನಮಗೆ ಪರೋಟ ರೆಡಿ ಆಗ್ತೈತಿ, ವೆಜಿಟೇಬಲ್ ಪರೋಟ. ಸೊ ನಾನು ಫಸ್ಟ್ ಟೈಮ್ ಮಾಡಕ್ಕಂತಿರೋದು ಈ ವೆಜಿಟೇಬಲ್ ಪರೋಟ. ಎಲ್ಲಿ ನೋಡಿ ಕಲ್ತಿದ್ದೂ ಅಲ್ಲ, ಕೇಳಿ ಕಲ್ತಿದ್ದೂ ಅಲ್ಲ. ಆ್ಯಕ್ಚುಲಿ ಯೂಟ್ಯೂಬ್ನಾಗ ಒಂದು ಟೈಮ್ ಸರ್ಚ್ ಮಾಡಿ ನೋಡಿ ಆನಂತರ ಮಾಡೋಣ ಅಂಥೇಳಿ ಅಂದ್ಕೊಂಡೆ. ಒಂದು ವೀಡಿಯೋ ನೋಡೋಕೆ ಹೋಗಿ ಮತ್ತೊಂದು ವೀಡಿಯೋ ನೋಡ್ಕೊಂಡು ಕುಂತು ಅಲ್ಲೇ ಟೈಮ್ ವೇಸ್ಟ್ ಆಗಿಬಿಡ್ತೈತಿ ಅಂತೇಳಿ. ಸೊ ನನಗೆ ತಿಳಿದಿರೋ ರೀತಿಯಲ್ಲೇ ಮಾಡಿದ್ರಾಯಿತು ಅಂತೇಳಿ ಫಸ್ಟು ಆಲೂ ಪರೋಟ ಮಾಡಿದ್ರೆ ಅಂತೇಳಿ ನಾನು ಕಿಚನಿಗೆ ಬಂದೆ. ಆನಂತರ ಎಲ್ಲ ಮೆಂತ್ಯ ಸೊಪ್ಪು, ವೆಜಿಟೇಬಲ್ಸ್ ಎಲ್ಲ ಇರೋದು ನೋಡಿ ಸುಮ್ಮನೆ ಯಾಕೆ ಇದನ್ನೆಲ್ಲ ಹಾಕಿ ಮಾಡಬಾರ್ದು ಅಂಥೇಳಿ ನನಗೆ ಆಲೋಚನೆ ಬಂತು. ಸೊ ಹಾಗಾಗಿ ವೆಜಿಟೇಬಲ್ ಪರೋಟ ಮಾಡಕ್ಕಂತೀನಿ ನೋಡಿರಿ. ಸೊ ಫೈನಲಿ ಈ ಥರ ಬಂದೈತಿ. ಸೊ ಹೆಂಗಾಗ್ಯವು ಅಂತ ಕಮೆಂಟ್ ಮಾಡಿರಿ, ನಾವು ಹೇಳ್ರಿ. ನನಗೂ ಒಂದು ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಚಲೋ ಬಂದಿರೋದು ನೋಡಿ. ಒಂದು ರೀತಿ ಇದು ನನ್ನದೇ ಓನ್ ರೆಸಿಪಿ ಅಂತ ಕೂಡ ಹೇಳ್ಬೋದು. ಸೊ ಅಷ್ಟು ಚಲೋ ಅಂದ್ರೆ ಅಷ್ಟು ಚಲೋ ಬಂದು.
ಮಸ್ತ್ ಮಸ್ತ್ ಆಗಿದಾವ.
ಮಸ್ತಾಗ್ಯಾವು. ಸೊ ಮಸ್ತ್ ಬರಕತ್ತಾವ ಫ್ರೆಂಡ್ಸ್ ವೆಜಿಟೇಬಲ್ ಪರೋಟ.
ಆಲೂ ಪರಾಠ.
ಸೂಪರ್ ಬರಕತ್ತಾವ. ಆಲೂ ಪರೋಟ ಅನ್ನಕ್ಕಿದ್ ಬರೀ ಆಲೂ ಹಾಕಿಲ್ಲಲ್ಲ, ನಾನು ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡೀನಿ.
ಗರಂ ಗರಂ ಆಲೂ ಪರಾಠ.
ಮಕ್ಕಳು ಆಲ್ರೆಡಿ ಟೇಸ್ಟ್ ಮಾಡಕಂತಾರ.
I'm waiting.
ಆಲೂ ಪರೋಟ ಮಾಡ್ಬೇಕಾದ್ರ ಮತ್ತ ವೆಜಿಟೇಬಲ್ ಪರೋಟ ಅದು ಮಾಡ್ಬೇಕಾದ್ರ ಒಂದು ಟಿಪ್ಸ್ ಕೊಡ್ತೀನಿ ಫ್ರೆಂಡ್ಸ್. ಏನಂತ ಅಂತಂದ್ರ, ನಾವ್ ಇಲ್ಲೇನ್ ಇವಾಗ ಸಣ್ಣದ ಚಪಾತಿ ಏನ್ ಮಾಡ್ಕೊಂತೀವಲ್ಲ, ತೀಡ್ಕೊಂತೀವಲ್ಲ, ಸೊ ಅದನ್ನ ತೀಡ್ಕೋಬೇಕಾದ್ರ ನಡು ಬಾಳ ತಿಡಾಕ್ ಹೋಗ್ಬೇಡ್ರಿ. ಎಡ್ಜಸ್ ಏನಿರುತ್ತಲ್ಲ ಸರ್ಕಲ್, ಸೊ ಅದನ್ನ ಮಾತ್ರ ತೀಡ್ರಿ. ಸೊ ಅವಾಗ ಹರಿಯಂಗಿಲ್ಲ ಪರೋಟ, ಒಂದ್ ಸ್ವಲ್ಪ ಚೆನ್ನಾಗ್ ಬರ್ತಾವು.
ಏನು?
ನಮಗೆ ಇದು ಬೇಕು.
ಹ್ಞೂ, ತರ್ಡ್ ತರ್ಡ್ ಕೊಡ್ತೀನಿ, ತರ್ಡ್ ತರ್ಡ್.
ಅಮ್ಮ, ಇಬ್ಬರಿಗೂ ಅರ್ಧ ಅರ್ಧ ಹಂಚ್ಬೇಕು.
ಒಂದೊಂದು ಒಬ್ರೊಂದು ಒಬ್ರೊಂದು ತಗೋರಿ. ಮಾಡಿ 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 ಕೊಡಕಂತೀನಿ, ಮಕ್ಕಳು ಟೇಸ್ಟ್ ಮಾಡಕತ್ತಾರ.
ಸರಿ. ಸರಿ ಸರಿ, ಇಲ್ಲ ಹಂಗಲ್ಲ. ಹಿಂಗ ಹಾಕ್.
ಹಾಕ್ತೀನಿ. ಆಲೂ ಪರೋಟ ಭಾಳ ದೊಡ್ಡ ಮಾಡಕ್ ಆಗಲ್ಲ ಫ್ರೆಂಡ್ಸ್, ಸ್ವಲ್ಪ ಅಷ್ಟ ಸಣ್ಣ ಮಾಡ್ಬೋದು. ಭಾಳ ದೊಡ್ಡ ಮಾಡಕ್ ಹೋದ್ರ ಹರಿತಾವು. ನೋಡ್ರಿ, ಈ ಸೈಜ್ನಾಗ ಮಾಡ್ಬೋದು ಅಷ್ಟ. ಇದಕ್ಕಿಂತ ಭಾಳ ದೊಡ್ಡ ಮಾಡಕ್ ಹೋದ್ರ ಹರಿತಾವು.
ಹಾ ಹಾ, ಪರೋಟ.
ಸೊ ನೋಡ್ರಿ ಫ್ರೆಂಡ್ಸ್, ಈಗ ಎಮ್ಮಿ ಎಮ್ಮಿ ಆಗಿರುವಂತಹ ವೆಜಿಟೇಬಲ್ ಪರೋಟ ರೆಡಿ ಆಯ್ತು. ಸೊ ನೋಡ್ತಾ ಇರ್ಬೋದು. ಸೊ ಬಹಳ ಅಂದ್ರೆ ಬಹಳ ಈಸಿ ಐತಿ. ನಮ್ಮ ಮನ್ಯಾಗ ಇವಾಗ ಸದ್ಯಕ್ಕೆ ಯಾವ ತರಕಾರಿಗಳಿದ್ವು, ಸೊ ಆ ತರಕಾರಿಗಳನ್ನ ಹಾಕಿ ನಾನು ವೆಜಿಟೇಬಲ್ ಪರೋಟ ಮಾಡಿ ನೋಡ್ರಿ. ಸೊಪ್ಪು ವೆಜಿಟೇಬಲ್ಸ್ ಎಲ್ಲ ಹಾಕಿ. ಸೊ ಸಖತ್ತಾಗಿದಾವ ಮಾತ್ರ ಟೇಸ್ಟ್. ಅರವಿಂದ್, ಟೇಸ್ಟ್ ಮಾಡ್ಬಾ.
ಯಾಕತ್ತ ಮಾಡಾಕತ್ತೀಯ?
ನೀವು ಒಂದ್ಸಲ ಈ ತರ ಟ್ರೈ ಮಾಡ್ರಿ.
ನಾ ಇದನ್ನ ತಿಂದು ಖಾರ ಖಾರ ಮಾಡ್ಕೊಂಡ್ಬಿಟ್ಟೆ.
ಆಲೂ ಪರೋಟ ಮಾಡಿದ್ದೆ, ಬಟ್ ವೆಜಿಟೇಬಲ್ ಪರೋಟ ಮಾಡಿದ್ದಿಲ್ಲ ನಾನು. ಫಸ್ಟ್ ಟೈಮ್ ಮಾಡಿದ್ದು. ಚೆನ್ನಾಗಿ ಬಂದಿದ್ದವು.
ಒಂದು ಪರೋಟ ಹಾಕು ನನ್ನ ಪ್ಲೇಟಿಗೆ.
ಸೊ ಮಕ್ಕಳೆಲ್ಲ ಟೇಸ್ಟ್ ಮಾಡಿ ಸಖತ್ತಾಗಿದೆ ಮಮ್ಮಿ ಅಂತಂದು ಹೇಳಿದ್ರು. ಸೊ ನಾನು ಈಗ ಟೇಸ್ಟ್ ಮಾಡಕಂತೀನಿ.
ಅವ್ವ, ನೀ ಆಲೂ ಪರೋಟ ಮಾಡಲಿಲ್ಲ.
ಅಲ್ಲ, ಆಲೂ ಜೊತೆ ವೆಜಿಟೇಬಲ್ಸು ಹಾಕಿ ಮಾಡೀನಿ.
ಆಲೂ ಪರೋಟ ಅಂತಂದ್ರ ಜಸ್ಟ್ ಬರೀ ಆಲೂಗಡ್ಡೆ ಮತ್ತ ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು, ಸೊ ಇಷ್ಟ ಹಾಕಿ ಅಷ್ಟ ಮಾಡ್ತಾರ. ಸೊ ಇದ್ರ ಜೊತೆಗೆ ನಾನು ಕ್ಯಾರೆಟು, ಬೀನ್ಸ್ ರುಬ್ಬ ಹಾಕಿನಿ, ಯಾಕಂದ್ರ ಲಟ್ಟಿಸ್ಬೇಕಾದ್ರ ಪರೋಟ ಹರಿತಾವು ಅಂತೇಳಿ. ಆಮೇಲೆ ಮೆಂತ್ಯ ಸೊಪ್ಪು ಹಾಕಿನಿ. ಮಸ್ತಾಗಿದಾವ ಅಂದ್ರೆ ರಸಮಾಗ್ಯಾವ, ಟೇಸ್ಟ್ ಸಖತ್ತಾಗಿದಾವು. ಸೊ ನೀವು ಈ ವೆಜಿಟೇಬಲ್ ಪರೋಟ ಮಾಡ್ಕೊಂಡು ಟೇಸ್ಟ್ ಮಾಡಿ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಅದೇ ಅದು ಸ್ವಲ್ಪ ಖುಷಿ ಏನ ತಿಂದ. ಹಾ, ಸಾಕು.
ಸಂಜೆ ಮುಂದಿಲ್ಲಪ್ಪು. ಯಾಕ? ಖಾಲಿ ಆಗಿರ್ತೈತಲ್ಲ, ಹೌದಲ್ಲ ಮಮ್ಮಿ?
ಸೊ ಓಕೆ ಫ್ರೆಂಡ್ಸ್, ಇವಾಗ ನಾಷ್ಟ ಆಯಿತು. ಸದ್ಯಕ್ಕೆ ಇವಾಗ ಎಷ್ಟು ಪರೋಟ ಬೇಕೋ ಅಷ್ಟು ಮಾತ್ರ ಮಾಡಿಕೊಂಡು ಬಿಸಿ ಬಿಸಿ ಇರುವಾಗನ ತಿಂದ್ವಿ. ಸೊ ಮಕ್ಕಳಿಗೆ ಮಾಡಿ ಮಾಡಿ ಕೊಟ್ಟೆ, ನಾನು ಈಗ ತಿಂದೆ ನೋಡ್ರಿ. ಇನ್ನೂ ಇಷ್ಟು ಐತಿ, ಒಂದು ನಿಮಿಷ. ಓಕೆ, ನೋಡ್ತಿರ್ಬೋದು ಇಲ್ಲಿ ಇನ್ನೂ ಇಷ್ಟು ಸ್ಟಫಿಂಗ್ ಉಳಿದೈತಿ, ಹಾಗೆ ಇನ್ನೂ ಇಷ್ಟು ಕುದಿ ಇಟ್ಟೈತಿ, ಇನ್ನೂ ಭಾಳ ಐತಿ. ಸೊ ಒಂದು 10 ಪರೋಟನೂ 12 ಪರೋಟನೂ ಮಾಡ್ಕೊಂಡ್ವಿ ಅಷ್ಟೇ. ಸೊ ಇದಿಷ್ಟು ಮಾಡಿ ಆಮ್ಯಾಗ ಸಿಗ್ತೀನಿ ನಿಮ್ಗೆ. ಮೊಬೈಲ್ದಾಗನು ಬ್ಯಾಟ್ರಿ ಇಲ್ಲ ಈಗ, ಸೊ ಬ್ಯಾಟ್ರಿ ಡೌನ್ ಆಗೈತಿ. ನಾನು ಇವಾಗ ಚಾರ್ಜ್ ಹಾಕಿ ಇದಿಷ್ಟು ಪರೋಟ ಮಾಡಿ ಆಮ್ಯಾಗ ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್.
ನಾ LKG ಇದ್ಲೆ ಮಮ್ಮಿ, ಇದು ಕಟ್ಟಿ ಮೇಲೆ ಕುಂತ ನಾನು ನಿನ್ ಕಡೆ ಮಾತಾಡ್ತೀನಿ ಸಂಡೇ ಇದ್ದಾಗ.
ಈಗ ನೆನಪಾಗ್ತದ.
ನಂಗ್ ನೀನ್ ಯಾವಾಗ ಅಡುಗೆ ಮಾಡ್ತಿಲ್ಲ, ಹಿಂಗ್ ನಿಂದಿರ್ತೇನೆ ನಾ ವಿಡಿಯೋ ಸ್ಟಾರ್ಟ್ ಮಾಡಾಕ, ಹಂಗ ನೆನಪನ ಆಕೇತ. ನಾನ ಕುಂದಿರ್ತಿದ್ಲ್ಯಾ, ನನ್ನ ಕಾಲೆಲ್ಲ ಅಳಗ್ಯಾಡ್ಸ್ಕೊಂಡ್ ಕುಂದಿರ್ತೀನಿ. ಹಂಗತೆ ತೂಗಾಡ್ಸ್ಬಾರ್ದಂತಿದ್ದೀನಿ.
ಕಾಲು ತೂಗಾಡ್ಸ್ಬಾರ್ದು.
ಯಾಕೆ, ಏನಾಕೈತಿ ಅದರ್ಲಿ?
ತೂಗುಡ್ಸ್ಬಾರ್ದು ಅಂತಂದು ಹೇಳ್ತಾರ, ಕಾಲು ತೂಗಿಸ್ಬಾರ್ದು ಅಂತ. ನಮಗೂ ಗೊತ್ತಿಲ್ಲ ರೀಸನ್. ಅಜ್ಜಿ ತಾತ ನಮಗೆ ಹೇಳ್ತಿದ್ರ, ನಾನು ನಮಗೆ ಹೇಳಕತ್ತೀನಿ ಅಷ್ಟೇ. ನಿಮಗೇನಾದ್ರು ಗೊತ್ತಿತ್ತಂದ್ರ ಹೇಳ್ರಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಅನ್ವಿತ ಕೇಳಕತ್ತಾಳ ನೋಡ್ರಿ. ಹಿಂಗ ಕುಂತಾಗ ಚೇರ್ ಮೇಲಾಗಿರ್ಲಿ, ಎಲ್ಲಾರು ನಾವು ಕುಂತಾಗಲಿ ಹಿಂಗ ಕಾಲು ತೂಗುಡಿಸ್ತೀವಲ್ಲ, ಕಾಲು ಅಳಗ್ಯಾಡಿಸ್ತೀವಲ್ಲ, ಸೊ ಅದು ಯಾಕೆ ಅಳಗ್ಯಾಡಿಸ್ಬಾರ್ದು ಅಂತ ಹೇಳಿ ಇದೆಲ್ಲ ನಿಮ್ಗೆ ಗೊತ್ತಿದ್ರೆ ಹೇಳ್ರಿ. ಸೊ ನಮ್ಮಪ್ಪ, ನಮ್ಮವ್ವ, ನಮ್ಮ ಅಜ್ಜಿ, ತಾತ, ಸೊ ನಮ್ಮ ಮಾಮಾರು ಆಲ್ಮೋಸ್ಟ್ ಎಲ್ಲರೂ ಹೇಳ್ತಿದ್ರು ಸಣ್ಣವರಿದ್ದಾಗ ನಾವೇನೋ ಕಾಲು ತೂಗ್ಯಾಡ್ಸಕತ್ತಿದ್ವಿ ಅಂದ್ರ.
ಓಕೆ ಫ್ರೆಂಡ್ಸ್, ನೋಡ್ರಿ, ಇವಾಗ ಕಿಚನ್ ಕೆಲಸ ಫುಲ್ಲು ಕಂಪ್ಲೀಟ್ ಆಯಿತು. ಪರೋಟ ಎಲ್ಲ ಮಾಡಿದ ಮ್ಯಾಗ ಕಿಚನ್ ಕೌಂಟರ್ ಟಾಪ್ನ ಫುಲ್ಲು ಒರೆಸಿ ಕ್ಲೀನ್ ಮಾಡಿಕೊಂಡೆ, ನೋಡ್ತಿರ್ಬೋದು. ಸೊ ನೋಡ್ರಿ, ಪರೋಟ ಮಾಡಿದ ಮ್ಯಾಗ ಒಂದು ಸ್ವಲ್ಪ ಹಿಟ್ಟು ಉಳೀತು. ಸೊ ಚಪಾತಿ ಮಾಡಿಕೊಂಡೆ. ಒಂದು 10-12 ಚಪಾತಿನೂ ಆಗಿದ್ದಾವು. ಆ್ಯಂಡ್ ನೋಡ್ತಿರ್ಬೋದು, ಪರೋಟ ಇನ್ನು ಗರಂ ಗರಂ ಅದಾವು. ಸೊ ಮಧ್ಯಾಹ್ನಕ್ಕೆ ಆಗ್ತಾವು. ಈಗ ಮಧ್ಯಾಹ್ನಕ್ಕಾಗಿ ಮತ್ತು ನೈಟೂ ಸ್ವಲ್ಪ ಉಳಿತಾವು. ನೋಡಬೇಕು ನೈಟಿಗೆ ಏನು ಮಾಡೋದು ಅಡುಗೆ ಅಂಥೇಳಿ. ನೋಡೋಣ, ನೈಟ್ ಏನು ಮಾಡೋದು ಅಂತ ಥಿಂಕ್ ಮಾಡ್ತೀನಿ. ಚಂದನದ ಗೊಂಬೆ. ಇಲ್ಲಿ ನೋಡ್ರಿ, ಅರವಿಂದ್ ಮಲ್ಕೊಂಡ ಬಿಟ್ಟಿದ್ದಾನ ಟಿವಿ ನೋಡ್ಕೊಂತ ಅಲ್ಲೇ ಸೋಫಾ ಮ್ಯಾಗ.
ಹಿಡ್ಕೋ ಅದನ್ನ.
ಏನು ಮಾಡಕಂತೀರವ್ವ?
Sofa cleaning.
ನೋಡ್ರಿ, ಅನ್ವಿತಾ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ಲು. ಸೋಫಾ ಎಲ್ಲ ಕುಷನ್ಸ್ ಎಲ್ಲ ತೆಗೆದು, ಕವರ್ ಎಲ್ಲ ತೆಗೆದು ಜಾಡಿಸಿ ಹಾಕಕಂತಾಳ. ಮತ್ತು ಮುಂಜಾನೆನೂ ಕಸ ಎಲ್ಲ ಗುಡಿಸಿ ಫುಲ್ಲು ಎಲ್ಲ ಮನೆ ಎಲ್ಲ ನೆಲ ಒರ್ಸ್ಯಾಳ.
ಸರಿ.
ಅರುಣನು ಮಲ್ಕೊಂಡಿದ್ದ, ಎಬ್ಬಿಸಿ ಊಟಕ್ಕೆ ಹಾಕೊಟ್ಟೆ. ಊಟ ಉಂಡು ಈಗ ಅಕ್ಕನೂ ತಮ್ಮನು ಸೋಫಾ ಕ್ಲೀನ್ ಮಾಡಕತ್ತಾರ.
ಉಂಡಿದೆ.
ಅದನ್ನ ಹೇಳಿದೆ ನಾನು ಈಗ.
ಪರೋಟ.
ಪರೋಟ.
ಅವ್ನು ಬಾಳ್ ಮೆತ್ತಾಗಿದ್ದು ಅಂತ ನಂಗೆ ಬಾಳ್ ಬಾಳ್ ಸಿಗ್ತಾವ. ಅವು ಆಮೇಲೆ ಮಾಡಿದ್ಲೆ ಮಮ್ಮಿ. ಅವು ಬಾಳ್ ಈಗ ಮಾಡಿ ಇಟ್ಟಿ.
ಈಗ ಮಾಡಿಟ್ಟೇನಿ.
ಅವು ಬಾಳ್ ಮೆತ್ತಾಗದಾವ ಅದಕ್ಕೆ.
ಬಿಸಿ ಬಿಸಿ ಅದಾವಲ್ಲ, ಮಾಡಿ ಮಾಡಿ ಮ್ಯಾಗ ಮ್ಯಾಗ ಹಾಕಿನಲ್ಲ, ಅದಕ್ಕೆ ಮೆತ್ತಗಾಗ್ಯಾವು. ಗಿಡಗಳಿಗೆ ನೀರು ಹಾಕಕ್ಕಂತ ನೋಡ್ರಿ ಫ್ರೆಂಡ್ಸ, ಎಲ್ಲ ಪಾಟ್ ಎಲ್ಲ ಒಣಗೋಗ್ಬಿಟ್ಟಿದಾವು.
ಮಮ್ಮಿ, ನಾ ಗಾಡಿ.
ಹಾಂ. ಏನು ಫಾಸ್ಟಾಗಿ ಓಡಿಸ್ತಾನೆ ನೋಡ್ರಿ ನಮ್ಮ ಅರವಿಂದ್ ಸೈಕಲ್. ಓಕೆ ಫ್ರೆಂಡ್ಸ್, ಇದು ಈವ್ನಿಂಗು ಮಕ್ಕಳನ್ನು ಹೊರಗೆ ಆಟ ಆಡಕ್ಕಂತಾರ. ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಬರ್ತೀವಿ mummy, please please door open ಮಾಡು ಅಂಥೇಳಿ ಕೇಳ್ಕೊಂಡ್ರು. ಸೊ ನಾನು ಇವಾಗ ಬಟ್ಟೆ ಸ್ಟಿಚ್ ಮಾಡಕ್ಕೆ ಕುಂತ್ರೆ ಅವ್ರನ್ನ ನೋಡೋಕೆ ಆಗಂಗಿಲ್ಲ ಅಂಥೇಳಿ, ಸೊ ನನಗೆ ಕಳ್ಸಕ್ಕೆ ಅವ್ರನ್ನ ನೋಡಿಕೊಂಡು ಕುಂದ್ರಕ್ಕೂ ಆಗಂಗಿಲ್ಲ. ನನ್ನ ಕೆಲಸದಲ್ಲಿ ನಾನು ಬ್ಯುಸಿ ಇರ್ತೀನಿ. ಸೊ ಅವ್ರನ್ನ ಹೊರಗೆ ಬಿಟ್ರೆ ಅವಾಗವಾಗ ನೋಡ್ಕೊತ ಇರಬೇಕು. ಸೊ ಹಾಗಾಗಿ ನನಗೆ ಕಳ್ಸೋಕೆ ಅಷ್ಟು ಇಷ್ಟನೂ ಆಗಂಗಿಲ್ಲ. ಸೊ ಅವ್ರ ಫೋರ್ಸಿಗೆ ಕಳ್ಸೀನಿ. ಸೊ ಅರವಿಂದ್ ಅಂತೂ ಬರೀ ಸೈಕಲನ್ನ ಓಡಿಸ್ತಾನೆ. ಸೊ ಅದು ಬಿಟ್ಟು ಯಾವ ಆಟನೂ ಆಡಂಗಿಲ್ಲ. ಇನ್ನು ಅನ್ವಿತಾ ಆಕಿನ ಫ್ರೆಂಡ್ಸ್ ಜೊತೆ ಅದು ಆಟ ಆಡಕ್ಕಂತಾಳ. ಸೊ ನಾನು ಅವ್ರನ್ನ ಹೊರಗೆ ಆಗಾಗ ನೋಡ್ಕೊತ ನೋಡ್ಕೊತ ಒಂದು ಪಟೇಲ ಪ್ಯಾಂಟ್ ಆದರೂ ಹೊಲಿದ್ರೆ ಆಯಿತು ಅಂತೇಳಿ ಸೊ ಹೊಲಿದೆ ನೋಡಿರಿ. ಮೊನ್ನೆ ಒಂದು ಸ್ಟಿಚ್ ಮಾಡಿದೆ, ಸೊ ಇವಾಗ ಒಂದು ಸ್ಟಿಚ್ ಮಾಡಿದೆ. ಇದು ತಂಗಿ ಆ್ಯಕ್ಚುಲಿ ಪ್ಯಾಂಟು. ಸೊ ಮೊನ್ನೆ ಊರಿಗೆ ಹೋದಾಗ ಕೊಟ್ಟು ಕಳಿಸಿದ್ಲು, ಸಣ್ಣ ತಂಗಿದಾಳಲ್ಲ, ಸೊ ಆ ತಂಗಿ ಇವು. ಸೊ ಇವಾಗ ಒಂದು ಪ್ಯಾಂಟ್ ರೆಡಿ ಮಾಡಿದ್ದೀನಿ, ಪಟೇಲ ಪ್ಯಾಂಟು, ಬ್ಲೂ ಕಲರು, ಇದೊಂದು ಕಾಫಿ ಕಲರ್ ನೋಡಿರಿ. ಇದ್ರ ಜೊತೆ ಇನ್ನು ಟಾಪ್ ಒಂದು ಸ್ಟಿಚ್ ಮಾಡಿಬಿಟ್ರೆ ಸೊ ಚೂಡಿದಾರ ರೆಡಿ ಆಗ್ತಾವು ಡ್ರೆಸ್ಸು. ಫೈನಲಿ ಪ್ಯಾಂಟ್ ಅಂತೂ ರೆಡಿ ಮಾಡಿದೆ, ಎರಡು ಬ್ಲೌಸ್ ಸ್ಟಿಚ್ ಮಾಡಿದೆ. ಇನ್ನು ನೆಕ್ಸ್ಟು ಇನ್ನೊಂದು ತಂಗಿದು ಬ್ಲೌಸ್ ಸ್ಟಿಚ್ ಮಾಡೋದಿತ್ತು. ಸೊ ಕಟ್ ಮಾಡ್ಕೊಳ್ಳೋಣ ಅಂಥೇಳಿ ಸೊ ಈಗ ಕಟ್ ಮಾಡೋಕೆ ಅಂಥೇಳಿ ಕುಂತೇನೆ. ಯಾವ ಬ್ಲೌಸ್ ಅಂತಂದ್ರೆ ಮೊನ್ನೆ ತಂಗಿ ಬಂದಿದ್ಲಲ್ಲ ಫ್ರೆಂಡ್ಸು, ಆಕೆಗೆ ಸೀರೆ ತೊಗೊಂಬಂದಿದ್ನಲ್ಲ, ಆ ಸೀರೆ ಜೊತೆಗೆ ಇದು ಬ್ಲೌಸ್ ತೊಗೊಂಬಂದಿದ್ದೆ. ಇಂಥ ಬ್ಲೌಸನ್ನು ಬೇಕು ಅಂತೇಳಿ ಹೇಳಿದ್ಲು, ವೆಲ್ವೆಟ್ ಬ್ಲೌಸು. ಅಂದ್ರೆ ತಂಗಿ ಕುಬ್ಸ ಮಾಡೋಕೆ ಅಂತೇಳಿ ಹೋಗಿದ್ನಲ್ಲ, ಸೊ ಅವಾಗ ನಾನು ಒಂದು ಮೆರೂನ್ ಕಲರ್ ಬ್ಲೌಸ್ ಹಾಕ್ಕೊಂಡಿದ್ದೆ. ಸೊ ಅದು ಭಾಳ ಆಕೆಗೆ ಲೈಕ್ ಆಗಿಬಿಟ್ಟೈತಿ, ಚೆನ್ನಾಗಿ ಫಿಟ್ಟಿಂಗ್ ಎಲ್ಲ ಚಂದ ಕುಂತಿತ್ತು. ಯಾಕೆ ನನಗೂ ಇಂಥದ್ದು ಗ್ರೀನ್ ಕಲರಲ್ಲಿ ತೊಗೊಂಡು ಸ್ಟಿಚ್ ಮಾಡು, ಹೊಲ್ದಿಡು ಅಂತಂದು ಹೇಳಿದ್ಲು. ಸೊ ಹೆಂಗಿದ್ರು ಬ್ಲೌಸ್ ಕೇಳಲ್ಲ ಅಂತೇಳಿ ಸೀರೆ ಜೋಡಿ ಅದ ಬ್ಲೌಸ್ನ ತೊಗೊಂಬಂದಿದ್ದೆ. ಸೊ ನಿಮಗೂ ಎಲ್ಲ ಗೊತ್ತಿರ್ಬೋದು, ಇವಾಗ ಟ್ರೆಂಡಲ್ಲಿ ಇರುವಂತಹ ಬ್ಲೌಸ್ ಪೀಸ್ ಅಂತ ಅಂದರೆ ಇದೇ ಇವಾಗ ವೆಲ್ವೆಟ್ ಬ್ಲೌಸು. ಎಲ್ಲ ಸೀರೆಗೂ ಮ್ಯಾಚ್ ಮಾಡಿಕೊಂಡು ಹಾಕೋಬೋದು. ಮೆರೂನ್ ಕಲರು ಹಾಗೆ ಬ್ಲೂ ಮತ್ತು ಗ್ರೀನ್ ಕಲರು. ಸೊ ಜಾಸ್ತಿ ಈ ಕಲರ್ ಬ್ಲೌಸ್ ಪೀಸ್ನ ತೊಗೊಂಡು ಸ್ಟಿಚ್ ಮಾಡಿಸ್ತಾರೆ. ನಾನು ಮೆರೂನ್ ತೊಗೊಂಡಿದ್ದೆ, ಸೊ ತಂಗಿಗೆ ಗ್ರೀನ್ ತೊಗೊಂಡಿನಿ. ಆ್ಯಕ್ಚುಲಿ ಇದ್ರೊಳಗೆ ಎರಡು ಬ್ಲೌಸ್ ಆಗ್ತವೇನೋ ಅಂಥೇಳಿ ಅನ್ಸಾಕಂತೈತಿ, ಒಂದು ಸ್ವಲ್ಪ ಎಕ್ಸ್ಟ್ರಾ ಲಾಸ್ಟ್ ಪೀಸ್ ಉಳೀತು ಅಂಥೇಳಿ ಸೊ ಅದನ್ನ ಫುಲ್ ಹಾಗೆ ಕೊಟ್ಬಿಟ್ರು. ಸೊ ಎರಡು ಬ್ಲೌಸ್ ಆಗ್ಬೋದು ಅಂಥೇಳಿ ಅಂದ್ಕೊಂಡೇನಿ. ಇವಾಗ ಸದ್ಯಕ್ಕೆ ಒಂದು ಬ್ಲೌಸ್ ಅಂತೂ ಕಟ್ ಮಾಡಕ್ಕಂತೇನಿ.
ಊಟಕ್ಕೆ ಮಾಡಿ.
ಏನು ಮಾಡಿ ನೋಡು.
ಪಲ್ಯ ತಿಂದಿಲ್ಲ ನೀವು?
ನೋ, ತಿಂದಿಲ್ಲ. ಎದ್ರದದ ಪಲ್ಯ?
ಇದು ಗಂಜಿ ಐತಲ್ಲ ಅಷ್ಟು.
ಇವಾಗ ಈಗ ಸಂಜೆ ಮುಂದೆ ಕುಡ್ದಿಲ್ಲ. ಏನ್ ಮಾಡಿ ನೋಡು.
ಚಪಾತಿ ಮಾಡಿಯಲ್ಲ, ಇದನ್ನ ಮಾಡ್ತೀನಿ ಅಂತ ಹೇಳಿದ್ದಿ.
ಏನ್ ಮಾಡ್ತೀನಿ ಅಂದಿದ್ದೆ?
ಆಲೂಗಡ್ಡೆ ಪರೋಟ ಏನೋ ಮಾಡ್ತೀನಿ ಅಂತ ಹೇಳಿದ್ದಿ.
ಮಾಡ್ಲಿಲ್ಲ, ಸೋಳ ಬಾತನ ಆಗ್ಬಿಡ್ತಾ ಅದ. ಏನ್ ಮಾಡೋದ್ ಬಿಡ ಅಂತಂದ ಬಡ ಬಡ ಅವನ ಚಪಾತಿ ಲಡ್ಸಿ ಹೆಂಗ ಪಲ್ಯ ಒಗ್ಗರಣೆ
ಇಲ್ಲಿ ಮಾಡೋದೊಂದು ಮಾಡಿಲ್ಲ.
ಪಲ್ಯ ಹೆಂಗಿರ್ ಒಗ್ಗರಣೆ ಹಾಕಿದ್ನಿ, ಅದನ್ನ ಚಪಾತಿಯಾಗ ಹಚ್ಕೊಂಡ್ ತಿಂದ್ ನಾಯಿಗ್ ಮಾಡಿದ್ವಿ ಪಲ್ಯ. ಚಪಾತಿ ಎಷ್ಟದ ನಿನಗ?
ಹಚ್ಚಿ ಕೊಡ್ಬಾ, ಬರೀ ಚಪಾತಿ ಮಾಡ್ಕೊಂತ. ಇಷ್ಟ ಹುಡುಗರು ಚಪಾತಿ ಕೊಟ್ಟಿನ ಅವ್ರಿಗೆ?
ಅವ್ರು ತಿಂದಾರ. ಬುಡಕ್ ಅದಾವ ನೋಡ್ರಿ ಇಲ್ಲಿ.
ಏನ್ ಮಾಡಿ?
ನೋಡಲ್ಲ, ಬುಡಕ್ ಏನದವು.
ಓಹೋ, ನನಗ ಇದನ್ ಮಾಡಕ್ ಹಿಂಗ್ ಮಾಡಿ ನೀನ?
ನಂಬಿದಿನ.
ನನಗ ಸುಳ್ಳು.
ಅಲ್ಲಿ ಮದು ಮ್ಯಾಗಿನ ಒಂದ್ ಐದಾರು ಚಪಾತಿ ಅದಾವ ಅಂತಂದು ಅವನ ನೋಡಿ ಹಾಕೊಂಡ್ಬಿಡುದನ ಪರ ಪರ ಹರಿದ ಚಪಾತಿ.
ಚಲೋ ಇದಾವ.
ಮಸ್ತ್ ಆಗ್ಯಾವ. ಸಾಸ್ ಜೋಡಿ ಹಚ್ಕೊಂಡ್ ತಿನ್ನ, ಇನ್ನೂ ಚಲೋ ಅದ.
ಖಾರ ಇಲ್ಲ.
ಸಾಸ್ ಜೋಡಿ ಹಚ್ಕೋ. ಏ ಅರವಿಂದ್, ಖಾರ ಆಗ್ಯಾವ ಅಂದನ, ನಮಗೇನು ಅನ್ಸಿಲ್ ಬಿಡು ಖಾರ ಆಗಿಲ್ಲ ಅಂತೇಳಿ. ಅರವಿಂದ್ ಖಾರ ಆಗ್ಯಾವ ಅಂತಿದ್ದ.
ಖಾರ ಇಟ್ಟೋಗಿಲ್ಲ.
ಇಟ್ಟೋಗಿಲ್ಲ.
ಏನಕ್ಕೆ?
10 ಮೆಣಸಿನ್ಕಾಯಿ ಹಾಕಿನಿ ಅವ.
ಓಕೆ.
ಟೇಸ್ಟ್ ಮಾಡಿ ಹೆಂಗಾಗ್ಯಾವ ಅಂತಂದು ಹೇಳ್ರಿ ಸಾಸ್ ಜೋಡಿ ಹಚ್ಕೊಂಡು. ನೋಡ್ರಿ, ಹಸ್ಬೆಂಡ್ ಈಗ ಟೇಸ್ಟ್ ಮಾಡಕತ್ತಾರ. ಎಲ್ಲ ಅನ್ನಕ್ಕೂ ಇಟ್ಟೀನಿ. ಸಾಂಬಾರು ಒಂದು ಮಾಡ್ಬೇಕಿನ್ನ. ನಾನು ಬ್ಲೌಸ್ ಅದು ಕಟ್ ಮಾಡ್ಕೊಂಡೆ, ಬ್ಲೌಸ್ ಸ್ಟಿಚ್ ಮಾಡಬೇಕು, ಎಡಿಟಿಂಗ್ ಮಾಡ್ಕೋಬೇಕು. ಹಾಂ.
ಸೂಪರ್ ಆಗ್ಯಾವ.
ಸೂಪರ್ ಆಗ್ಯಾವ. ಮಸ್ತ್ ಆಗ್ಯಾವ. ಎಷ್ಟು ದಿನ ಆಗಿತ್ತು? ಎಷ್ಟು ದಿನ ಆಗಿತ್ತು?
ಭಾಳ ಹಿಂಗೇನ್ ಮಾಡ್ತೀಯ?
ಆಲೂ ಪರೋಟ ಮಾಡಿನಲ್ಲ ಮೊದಲ.
ಮಾಡಿಲ್ಲ.
ನೋಡ್ರಿ, ಎಲ್ಲರೂ ನೆನಪರ ನೋಡ್ರಿ. ಯಾಕಪ್ಪ ಅಂತಂದ್ರೆ ಭಾಳ ವರ್ಷ ಆಗಿಬಿಟ್ಟೈತಿ, ಲಾಂಗ್ ಗ್ಯಾಪ್ ಆಗೈತಿ. ಆಗಿರ್ಬೋದು ಒಂದು 3-4 ವರ್ಷ ಆಗಿರ್ಬೋದು ಮಾಡ್ಲಾರ್ದ ಆಲೂ ಪರೋಟ. ಸೊ ಓಕೆ ಫ್ರೆಂಡ್ಸ್, ಹಸ್ಬೆಂಡನ್ನು ಡ್ಯೂಟಿಯಿಂದ ಬಂದು ವೆಜಿಟೇಬಲ್ ಪರೋಟನ ತಿಂದು ಟೇಸ್ಟ್ ಮಾಡಿದರು. ಸಖತ್ತಾಗಿದ್ದವು, ಚಲೋ ಆಗಿದ್ದವು ಅಂತ ಹೇಳಿದ್ರು. ನನಗೂ ಒಂದು ರೀತಿ ಖುಷಿ ಆಯಿತು. ಸೊ ನಿಮಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರ್ತೈತಿ, ಹೆಲ್ಪ್ಫುಲ್ ಆಗಿರ್ತೈತಿ ಅಂತ ಕೂಡ ಅಂದ್ಕೊಂಡೇನಿ. ಸೊ ಈ ಥರ ವ್ಲಾಗ್ನ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.